KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಸರ್, ಈ ಅಭಿಮಾನಕ್ಕೆ, ಈ ಪ್ರೀತಿಗೆ ಏನ್ ಹೇಳ್ತೀರಾ ಸರ್?
ಸತ್ತಿನ ಏಳು ಜನ್ಮ ಹುಟ್ಟು ಬಂದ್ರೆ ಆಕ್ಚುಲಿ ಋಣ ತೀರ್ಸಕ್ ಆಗಲ್ಲ ಅಮ್ಮ.
ಶಿಡ್ಲಘಟ್ಟ ತಾಲೂಕಿನ ನಾಲ್ಕು ಗ್ರಾಮ ಪಂಚಾಯಿತಿ ಸದಸ್ಯರ ಅಭಿನಂದನಾ ಸಮಾರಂಭದಲ್ಲಿ ಶಾಸಕ ಅಭಿಮತ. ಶಿಡ್ಲಘಟ್ಟದಲ್ಲಿ ಜೆಡಿಎಸ್ ಬಲಿಷ್ಠ. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಲಿಷ್ಠವಾದ ಜೆಡಿಎಸ್ ಕ್ಷೇತ್ರ ಅಂದರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು.
ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರದಲ್ಲಿ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಜನತಾದಳದ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಮುಂದೆ ಇದ್ದಂತಹ ಎಲ್ಲ ನಾಲ್ಕು ಪಂಚಾಯಿತಿ ನಾಯಕರುಗಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಜೈ ಬೋಲೋ ಭಾರತ್ ಮಾತಾ ಕಿ! ಜನಪ್ರಿಯ ನಾಯಕ ಶಾಸಕರಾದಂತಹ ಬಿ.ಎನ್. ರವಿಕುಮಾರ್ ಅವರಿಗೆ, ಅವರ ನಾಯಕತ್ವಕ್ಕೆ, ಅವರ ವಿಶ್ವಾಸಕ್ಕೆ.
ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯ ನಾಲ್ಕು ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜೆಡಿಎಸ್ ಪಕ್ಷದ ಬೆಂಬಲಿತ ಸದಸ್ಯರುಗಳೇ, ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮತದಾರರು, ವಿಶೇಷವಾಗಿ ನಾಲ್ಕು ಗ್ರಾಮ ಪಂಚಾಯಿತಿಯ ಮತದಾರರು ಮತ್ತು ನಮ್ಮ ಪಕ್ಷದ ಮುಖಂಡರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥ 35 ಗ್ರಾಮ ಪಂಚಾಯಿತಿ ಸದಸ್ಯರ ಪರವಾಗಿ ಎಲ್ಲರಿಗೂ ನಾನು ತಲೆಬಾಗಿ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರದಲ್ಲಿ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ, 40 ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆದ್ದಿತ್ತು.
ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರನ್ನ ಮನವೊಲಿಸಿ, ಈ 8 ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರನ್ನ ಮನವೊಲಿಸಿ, ಒಬ್ಬ ಪಕ್ಷದ ನಿಷ್ಠಾವಂತರನ್ನ ಆಯ್ಕೆ ಮಾಡಿ ಇವತ್ತು 40 ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯನ ಗೆಲ್ಲಿಸಿದೆ. ಇವತ್ತು ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ 2028 ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ NDA ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು. ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನನಗೊಬ್ಬರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆ ನಾನು ಇರ್ಬೇಕಂತ ನಡ್ರಪ್ಪ ಚುನಾವಣೆ ಮಾಡಿ ಯಾರು ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಐತೆ ಅನ್ನೋದು ಒಂದು ನಂಬಿಕೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅಂತ ಅನ್ನೋದು ಗ್ರಾಮ ಪಂಚಾಯತಿ ಸದಸ್ಯರು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದಲ್ಲಿದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗ್ಬೋದು, ಚರಂಡಿ ಆಗ್ಬೋದು, ಪಂಚಾಯತಿ ಖಾತೆಗಳಾಗ್ಬೋದು, ಪ್ರತಿಯೊಂದನ್ನು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನನೇ ಕೆಲಸ ಆಗ್ಬೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು 35 ಜನ. ಇವತ್ತು ನಾನು ಬುದ್ಧಿ ಬಂದಾಗ ಹೊಸಪೇಟೆ ಗ್ರಾಮ ಪಂಚಾಯತಿ ನಮ್ಮ ಹಿಡಿತಕ್ಕೆ ಬಂದಿಲ್ಲ. 20 ವರ್ಷ ಇದೆ ಮನಮಾಚನಹಳ್ಳಿ ಗ್ರಾಮ ಪಂಚಾಯತಿ ಇತ್ತು, 20 ವರ್ಷದಿಂದ ಅದು ನಮ್ಮ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಬಾರಿ 14 ಸೀಟ್ 13 ಸೀಟ್ ಗೆದ್ದಿದ್ದಾರೆ ಇವತ್ತು ಮನಮಾಚನಹಳ್ಳಿ ಗ್ರಾಮ ಪಂಚಾಯತಿ ಅವರು 13 ಸೀಟ್ ಗೆದ್ದಿದ್ದಾರೆ. ಅದೇ ಹೊಸಪೇಟೆ ಪಂಚಾಯತಿ ಅವರು 17 ಸೀಟ್ 11 ಸೀಟ್ ಗೆದ್ದಿದ್ದಾರೆ. ಮತ್ತೆ ನಮ್ಮ ದೇಶ ನಮ್ಮ 10ಕ್ಕೆ 6 ಸೀಟ್ ಗೆದ್ದಿದ್ದಾರೆ. ನಮ್ಮ ನಾಗಮಂಗಲ 7ಕ್ಕೆ 5 ಸೀಟ್ ಗೆದ್ದಿದ್ದಾರೆ. ಇವತ್ತು ನಮ್ಮ ಬತ್ತಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ತುಟಿಗಾನಹಳ್ಳಿ ನಮ್ಮ ಆನಂದ್ ಸೋತಿದ್ದಾರೆ, ನಮ್ಮ ಕಾಚಗಂಡಹಳ್ಳಿ ರಾಜಣ್ಣವರು ಮತ್ತು ನಮ್ಮ ಪ್ರಕಾಶ್ ಸೋತಿದ್ದಾರೆ. ಯಾರು ಸೋತಿರ್ತಕ್ಕಂಥ 13 ಜನ ಗ್ರಾಮ ಪಂಚಾಯತ್ ಸದಸ್ಯರು ಭಯ ಪಡುವಂಥದ್ದಿಲ್ಲ. ಮುಂದೆ ನಿಮ್ಗೆ ಅಧಿಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಮುಖ್ಯವಾಗಿ ಇವತ್ತು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ನಾನು MLA ಆದ್ಮೇಲೆ ನಿಮ್ಗೆ ಎಲ್ಲಿ ನಿಮ್ಮ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬರ ನಾನು ಎಲ್ಲಿ ನಡ್ಕೊಳ್ಳಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಮುಂದೆ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕ್ಷೇತ್ರದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತ ಉಳಿಬೇಕಂತ ಹೇಳ್ತಾ, ನಮ್ಮೆಲ್ಲರ ಸಹಕಾರ ಮುಂದೆ ಇದೇ 25 ಡಿಸೆಂಬರ್ಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ. ಇಡೀ ಕ್ಷೇತ್ರದಲ್ಲಿ ಇನ್ನ 30 ಗ್ರಾಮ ಪಂಚಾಯತಿ ಚುನಾವಣೆ ನಡೀಬೇಕಾಗ್ತದೆ.
ನನ್ನ ಪ್ರಕಾರ ಫೆಬ್ರವರಿ ತಪ್ಪಿದ್ರೆ ಮಾರ್ಚ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ. ಅದಕ್ಕೆಲ್ಲರಿಗೂ ಸನ್ನದ್ಧರಾಗಬೇಕು. ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನನ್ನ ಪ್ರಕಾರ ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರಂತ ಐತೆ. ಏಳು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ನಾವು ಗೆಲ್ಲಬೇಕು. 17ಕ್ಕೆ 17 ತಾಲೂಕ್ ಪಂಚಾಯತಿ ಕ್ಷೇತ್ರ ಗೆಲ್ಲಬೇಕಂತ ಈ ಸಂದರ್ಭ ತಮ್ಮ ಗಮನಕ್ಕೆ ಹೀಗೆ ತರ್ತಾ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.